ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back my YouTube channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಈ ಒಂದು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ನಿನ್ನೆಗೆ ಹೋಲಿಸ್ಕೊಂಡ್ರೆ ನನ್ನ ಗಂಟ್ಲು ಇವತ್ತು ಒಂದು ಸ್ವಲ್ಪ ಪರವಾಗಿಲ್ಲ ಅಂತ ಅನ್ನಿಸ್ತಿದೆ, ಮಾತಾಡೋದಕ್ಕೆಲ್ಲ ಫ್ರೀ ಅಂತ ಅನ್ನಿಸ್ತಿದೆ. ಓಕೆ, ಇವತ್ತು ಬೆಳಗ್ಗೆ ಎದ್ದು ತಿಂಡಿ ಏನು ಮಾಡೋದು ಅಂತ ಥಿಂಕ್ ಮಾಡ್ತಿದ್ದೆ. ಸೊ ಅಷ್ಟರೊಳಗಡೆ ರಾತ್ರಿ ಸ್ವಲ್ಪ ಅನ್ನ ಕೂಡ ಉಳಿದಿತ್ತು. ರಾತ್ರಿ ಅನ್ನ ಉಳಿದಿತ್ತಲ್ವಾ, ಸೊ ಹಾಗಾಗಿ ಸ್ವಲ್ಪ ರೊಟ್ಟಿ ಮಾಡೋಣ, ಹಾಗೆ ನಿಮ್ಗಳ ಜೊತೆ ಆ ರಾತ್ರಿ ಅನ್ನ ಉಳಿದಿರೋದನ್ನು ವೇಸ್ಟ್ ಮಾಡ್ದೇನೆ ಅದರಲ್ಲಿ ರೊಟ್ಟಿ ಮಾಡೋದು ಹೇಗೆ ಅಂತ ನಾನು ನಿಮ್ಗಳ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ. ಅಷ್ಟರೊಳಗಡೆ ಅಮ್ಮ ಫೋನ್ ಮಾಡಿ ಗಿಣ್ಣು ಇದೆ ಅಂತ ಹೇಳಿದ್ರು. ಸೊ ನಮ್ಮನೆಯವ್ರಿಗೆ ಅಂತಂದರೆ ಗಿಣ್ಣ ಅಂದರೆ ತುಂಬಾ ಇಷ್ಟ. ಇವತ್ತಿನ ಮಾರ್ನಿಂಗ್ ತಿಂಡಿಗೆ ಗಿಣ್ಣ ಮತ್ತು ರೊಟ್ಟಿ, ಸ್ವಲ್ಪ ತರಕಾರಿ ಗೊಜ್ಜನ್ನ ಮಾಡ್ಕೊಂಡಿದ್ವಿ. ನನಗೆ ಗಿಣ್ಣ ಅಂದರೆ ಅಷ್ಟು ಇಷ್ಟ ಇಲ್ಲ, ಸ್ವಲ್ಪ ತಿಂತೀವಿ, ಬಟ್ ನಮ್ಮನೆಯವ್ರಿಗೆ ಅಂದರೆ ತುಂಬಾ ಇಷ್ಟ. ಬನ್ನಿ ಫ್ರೆಂಡ್ಸ್, ರೊಟ್ಟಿನ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಸ್ವಲ್ಪ ರಾತ್ರಿ ಅನ್ನ ಉಳ್ದಿತ್ತಲ್ವ, ಸೊ ಅದನ್ನು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಸ್ವಲ್ಪ ನೀರನ್ನ ಹಾಕಿ ಉಪ್ಪನ್ನ ಹಾಕಿ ಬೇಯಿಸ್ಕೊಬೇಕಾಗುತ್ತೆ. ಬೇಯಿಸ್ಕೊಂಡು ಅದು ಸ್ವಲ್ಪ ತಣ್ಣಗಾದ್ಮೇಲೆ ಹಸಿಟ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ತುಂಬ ಬಿಸಿ ಇರುವಾಗ ಹಸಿಟ್ಟನ್ನು ಹಾಕಬಾರ್ದು, ಒಂದು ಮೀಡಿಯಮ್ ಹದಕ್ಕೆ ಬಂದಮೇಲೆ ಹಸಿಟ್ಟನ್ನು ಹಾಕಿ ಮಿತ್ಕೊಬೇಕಾಗುತ್ತೆ. ನಾನಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಫಸ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಫಸ್ಟು ನೀರನ್ನ ಹಾಕ್ತೇನೆ, ಹಾಗೇ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕಿ ಮಿಕ್ ಮಿದಿಬೇಕಾಗುತ್ತೆ. ಇವಾಗ ನಾವು ಚಪಾತಿ ಹಿಟ್ಟು ಮತ್ತು ಮೈದಾ ಹಿಟ್ಟು ಎಲ್ಲ ನಾವು ಮಿದಿತೀವಲ್ವ, ಸೊ ಆ ರೀತಿ ತುಂಬ ಚೆನ್ನಾಗಿ ಮಿದಿಬೇಕಾಗುತ್ತೆ. ಒಂದೇ ಸಲ ನೀರನ್ನ ಹಾಕೋ ಹಾಗಿಲ್ಲ, ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಂಡು ಸುತ್ತ ಹಾಕ್ಕೊಂಡು ಮಿದಿಬೇಕಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಮಿಕ್ಸ್ ಮಾಡಿಕೊಂಡು ಮಿದಿಬೇಕಾಗುತ್ತೆ. ಈಗ ಅಮ್ಮವರೆಲ್ಲ ರೊಟ್ಟಿ ಮಾಡಬೇಕು ಅಂತ ಅಂದರೆ ಒಂದು ಕಡೆ ಸೈಡು ಫಸ್ಟ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾರೆ, ಒಂದು ಸೈಡಿಂದ ತೊಗೊಂಡು ಮಾಡ್ತಾರೆ. ನಾನಿಲ್ಲಿ ಒಂದು ಹುಂಡೆ ಗಾತ್ರಕ್ಕೆ ಮಾಡಿಕೊಂಡು ಆಮೇಲೆ ರೊಟ್ಟಿ ಮಾಡೋದು ಹೇಗೆ ಅಂತ ನಾನು ತೋರಿಸ್ತಾ ಇದ್ದೀನಿ. ನಾವು ರೊಟ್ಟಿ ಹಿಟ್ಟನ್ನು ಎಷ್ಟು ಚೆನ್ನಾಗಿ ಮಿದಿತೀವೋ ಅಷ್ಟು ಚೆನ್ನಾಗಿ, ಅಷ್ಟು ಸಾಫ್ಟಾಗಿ ಬರುತ್ತೆ ರೊಟ್ಟಿ ತಿನ್ನೋದಕ್ಕೆ. ಮತ್ತು ಇದಕ್ಕೆ ಸ್ವಲ್ಪ ಅನ್ನನ ಜಾಸ್ತಿ ಹಾಕ್ಕೊಂಡ್ರೆ ಎಂಥ ಹಲ್ಲಿಲ್ದಿರೋರು ಸಹ ತಿನ್ಬೋದು, ಅಷ್ಟು ಮೆತ್ತಗಿರುತ್ತೆ ರೊಟ್ಟಿ, ತುಂಬಾ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ ನಾನು ಯಾವ ರೀತಿ ಮಿದಿತಾ ಇದ್ದೀನಿ ಅಂತ ಹೇಳಿಬಿಟ್ಟು. ಚ ನಾನು ಯಾಕೆ ನೀರನ್ನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿದಿಬೇಕು ಅಂತ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಒಂದೇ ಸಲ ನೀರನ್ನ ಹಾಕ್ಕೊಂಡ್ರೆ ಅದು ತೆಳುನೂ ಆಗ್ಬೋದು ಅಥವಾ ಕಲ್ಸೋಕ್ಕಾಗದೇನೂ ಇರ್ಬೋದು. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಸೋದ್ರಿಂದ ನಮಗೆ ಯಾವ ಹದಕ್ಕೆ ಬೇಕು ಅನ್ನೋದನ್ನು ಗೊತ್ತಾಗುತ್ತೆ, ಮತ್ತು ನಮಗೆ ಕಲಸೋದಕ್ಕೂ ಫ್ರೀ ಅಂತ ಅನಿಸುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ತೋರಿಸ್ತಾ ಇದ್ದೀನಿ ಯಾವ ರೀತಿ ರೊಟ್ಟಿ ಹಿಟ್ಟನ್ನು ಮಿದಿತಾ ಇದ್ದೀನಿ ಅಂತ ಹೇಳಿಬಿಟ್ಟು. ನೀವು ಕೂಡ ಇದೇ ರೀತಿ ರೊಟ್ಟಿ ಹಿಟ್ಟನ್ನು ಮಿದ್ದು ಮಾಡಿದ್ರೆ ತುಂಬಾ ರುಚಿಯಾಗಿ ಬರುತ್ತೆ, ರುಚಿಯಾಗಿ ಮತ್ತು ಸಾಫ್ಟಾಗಿರುತ್ತೆ. ಮತ್ತು ನಾವು ಈವ್ನಿಂಗ್ ಕೂಡ ಇಟ್ಕೊಂಡು ತಿನ್ಬೋದು, ಗಟ್ಟಿಯಾಗಿ ಕಟಿ ಕಟಿ ಅನ್ನೋ ಥರ ಇರೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಬಿಸಿ ಮಾಡಿಕೊಂಡ್ರೂ ಕಟಿ ಕಟಿ ಅನ್ನೋ ಥರ ಇರೋದಿಲ್ಲ.
ತುಂಬಾ ಚೆನ್ನಾಗಿರುತ್ತೆ. ಒಂದೊಂದು ಸಲ ರೊಟ್ಟಿ ರಫ್ ಆಗಿರುತ್ತೆ, ಅದನ್ನೆಲ್ಲ ತಿನ್ನೋಕ್ಕಾಗೋದಿಲ್ಲ ಅನ್ನೋ ಅಂಥವ್ರು ಈ ರೀತಿ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಇವತ್ತಿನ ಜನ್ರೇಷನಲ್ಲಿ ತುಂಬ ಜನಕ್ಕೆ ಹಲ್ಲು ನೋವು ಅನ್ನೋ ಪ ಕಂಪ್ಲೇಂಟ್ಗಳೇ ಜಾಸ್ತಿ ಇರೋದು. ರೊಟ್ಟಿ ತಿನ್ನಬೇಕು ಅಂತ ಆಸೆ ಇರುತ್ತೆ, ಬಟ್ ರೊಟ್ಟಿ ತಿನ್ನೋದಕ್ಕೆ ಆಗ್ತಾ ಇರಲ್ಲ. ಸೊ ಅನ್ನೋ ಹಾಗಿದ್ದವರು ಈ ರೀತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪನೂ ಗಟ್ಟಿ ಇರೋದಿಲ್ಲ ರೊಟ್ಟಿ, ತುಂಬಾ ಸಾಫ್ಟಾಗಿ ಮೆತ್ತಗಿರುತ್ತೆ. ನೀವು ಎಷ್ಟು ಬೇಯಿಸಿದ್ರೂ ಅದು ಗಟ್ಟಿ ಆಗೋದಿಲ್ಲ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಒಂದು ಉಂಡೆ ಗಾತ್ರಕ್ಕೆ ಹುಡಿ ಹುಡಿ ಇದ್ದ ಹಿಟ್ಟನ್ನು ನಾನು ಉಂಡೆ ಗಾತ್ರಕ್ಕೆ ತೊಗೊಂಡು ನಾನು ಮಿದ್ದಿದ್ದೀನಿ. ರೊಟ್ಟಿ ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಫ್ರೆಂಡ್ಸ್. ಈ ರೊಟ್ಟಿಗೆ ಕಾಂಬಿನೇಷನ್ ಆಗಿ ಕಾಯಿ ಚಟ್ನಿ ಆದ್ರೂ ತಿನ್ಬೋದು, ಟೊಮೆಟೊ ಚಟ್ನಿ, ಆಲೂಗೆಡ್ಡೆ ಪಲ್ಯ, ಕುಂಬಳಕಾಯಿ ಪಲ್ಯ, ತರಕಾರಿ ಗೊಜ್ಜು, ಹಾಗಲಕಾಯಿ ಪಲ್ಯ, ಹೀರೆಕಾಯಿ ಗೊಜ್ಜು, ಏನೇ ಒಂದು ಪಲ್ಯ ಮಾಡಿಕೊಂಡ್ರೂ ರೊಟ್ಟಿಗೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇವಾಗ ವಯಸ್ಸಾಗಿರೋರಿಗೆ ಮೆತ್ತಗಿರಬೇಕು, ಇವಾಗ ವಯಸ್ಸಿರೋರಿಗೆ ಹಲ್ಲು ಚೆನ್ನಾಗಿರೋರಿಗೆ ನಾನು ಮೆತ್ತಗಿರೋದು ತಿನ್ನೋಕ್ಕಾಗಲ್ಲ ಅನ್ನೋ ಅಂಥವ್ರು ಸ್ವಲ್ಪ ಜಾಸ್ತಿ ಬೇಯಿಸ್ಕೊಂಡ್ರೆ ಆಯಿತು, ಅದು ಗರಿ ಗರಿಯಾಗಿ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಗಟ್ಟಿಯಾಗಿ, ಗಟ್ಟಿ ಅಂದರೆ ಕಟಿ ಕಟಿ ಅನ್ನೋ ಥರ ಎಲ್ಲ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಅದು ರೊಟ್ಟಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ರೊಟ್ಟಿ ಹಿಟ್ಟನ್ನು ನಾನು ಚೆನ್ನಾಗಿ ಮಿತ್ಕೊಂಡಿದ್ದೀನಿ. ನಾನು ಇವತ್ತಿನ ರೊಟ್ಟಿಗೆ ಕಾಂಬಿನೇಷನ್ ಆಗಿ ಗಿಣ್ಣ ಗಿಣ್ಣ ಮತ್ತು ಸ್ವಲ್ಪ ತರಕಾರಿ ಗೊಜ್ಜನ್ನ ಮಾಡ್ಕೊಂಡಿದ್ದೀನಿ. ಅಮ್ಮ ಯಾರೋ ಗೀಬಾಲ್ ಕೊಟ್ಟಿದ್ರು ಅಂತ ಹೇಳ್ಬಿಟ್ಟು ಗಿಣ್ಣ ಕಾಯಿಸಿದ್ರು. ಸೊ ಅದನ್ನು ನಮ್ಮನೆಯವ್ರಿಗೆ ಅಂದರೆ ತುಂಬಾ ಇಷ್ಟ. ಗಿಣ್ಣನ ಕೊಟ್ಟು ಕಳಿಸಿದ್ರು. ಅವ್ರಿಗೆ ಗಿಣ್ಣ ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ, ತುಂಬ ಇಷ್ಟಪಟ್ಟು ತಿಂತಾರೆ. ಬಟ್ ನಮಗೂ ಇಷ್ಟ ಇತ್ತು, ಇತ್ತೀಚೆಗೆ ಸ್ವಲ್ಪ ಕಡಿಮೆ ಮಾಡಿದ್ವಿ ತಿನ್ನೋದೆಲ್ಲ. ತುಂಬಾ ಚೆನ್ನಾಗಿರುತ್ತೆ. ಗಿಣ್ಣನ ಸಕ್ಕರೆಗಿಂತ ಬೆಲ್ಲದಲ್ಲಿ ಬೇಯಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಯಾರು ಕರಿ ಬೆಲ್ಲ ಹಾಕಿ ಬೇಯಿಸೋದಿಲ್ಲ, ಬಿಳಿ ಬೆಲ್ಲದಲ್ಲಿ ಬೇಯಿಸ್ತಾರೆ. ಕಪ್ಪು ಬೆಲ್ಲದಲ್ಲಿ ಮಾಡಿದ್ರೆ ತುಂಬಾ ಟೇಸ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾನು ಗಿಣ್ಣನ ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಸೈಡಿಗೆ ಎತ್ತಿಟ್ಕೊಂಡು ರೊಟ್ಟಿ ಮಾಡೋದು ಹೇಗೆ ಅಂತ ನಾನು ತೋರಿಸ್ತಾ ಇದ್ದೀನಿ. ನಾನು ಒಂದು ತಟ್ಟೆನ ರೌಂಡ್ ಆಗಿರೋ ತಟ್ಟೆನ ಕೆಳಗಡೆ ಇಟ್ಟು ಅದ್ರ ಮೇಲೆ ಒಂದು ಚಪಾತಿ ಕವರ್ನ ಹಾಕಿ ಅದ್ರ ಮೇಲೆ ಒಂದು ತೆಳುವಾಗಿರೋ ಕವರ್ನ ರೌಂಡ್ ಶೇಪಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಯಾಕೆ ಈ ರೀತಿ ತೊಗೊಂಡಿದ್ದೀನಿ ಅನ್ನೋದು ಮುಂದೆ ನಿಮಗೆ ಗೊತ್ತಾಗುತ್ತೆ. ಇವಾಗ ಹೊಸ್ದಾಗಿ ಯಾರಾದರೂ ಮಾಡೋರಿದ್ರೆ ಅವರು ಈ ರೀತಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಹೊಸ್ದಾಗಿ ಮಾಡೋರಿಗೆ ಅನ್ನೋದಕ್ಕೋಸ್ಕರ ನಾನು ತಟ್ಟೆನ ತೊಗೊಂಡಿದ್ದೀನಿ. ನಮಗೆಲ್ಲ ಏನು ತಟ್ಟೆ ಅವಶ್ಯಕತೆ ಇಲ್ಲ, ನಾವು ಬರೀ ಒಂದು ಪ್ಲಾಸ್ಟಿಕ್ ಕವರ್ನ ಕವರಲ್ಲೇ ಮಾಡಿಬಿಡ್ಬೋದು. ಇವಾಗ ನಾವು ರೊಟ್ಟಿ ತೊಡ್ತಾ ತೊಡ್ತಾ ಹೀಗೆ ರೌಂಡ್ ಶೇಪ್ ತಿರುಗಿಸ್ತಾ ಇರ್ತೀವಿ. ಈ ತಟ್ಟೆ ಹಿಟ್ಕೊಂಡ್ರೆ ಅದಕ್ಕೆ ತುಂಬಾ ಈಸಿ ಆಗುತ್ತೆ. ನಾನಿಲ್ಲಿ ರೊಟ್ಟಿ ಹಿಟ್ಟನ್ನು ಮಿದ್ದಿ ನಾನು ಎತ್ತಿಟ್ಕೊಂಡಿದ್ದೆ. ಅದರಲ್ಲಿ ನಾನು ಸ್ವಲ್ಪ ಅಂದರೆ ಮೀಡಿಯಮ್ ಸೈಜಲ್ಲಿ ನಾನು ಉಂಡೆ ಮಾಡ್ಕೊಂಡಿದ್ದೀನಿ. ಉಂಡೆ ಮಾಡಿಕೊಂಡು ಚೆನ್ನಾಗಿ ಅದು ಫ್ಲಾಟ್ ಮಾಡಿಕೊಂಡು ಆ ಪ್ಲಾಸ್ಟಿಕ್ ಕವರ್ ಮೇಲೆ ಸ್ವಲ್ಪ ನೀರನ್ನ ಚುಮ್ಕಿಸ್ಕೊಂಡು ನಾನು ರೊಟ್ಟಿನ ತೊಡ್ತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ರೌಂಡ್ ರೌಂಡ್ ತಿರುಗಿಸ್ತಾ ಇದ್ದೀನಿ. ಆ ಒಂದು ಸಪೋರ್ಟಿಗೋಸ್ಕರ ತಟ್ಟೆನ ನಾನು ನಿಮಗೆ ಇಟ್ಕೊಳ್ಳೋದಕ್ಕೆ ಅಂತ ತೋರಿಸಿರೋದು. ನಮಗಾದರೆ ಅದೆಲ್ಲ ರೂಢಿ ಇರುತ್ತೆ, ಸೊ ಹಾಗಾಗಿ ನಮಗೇನು ತಟ್ಟೆ ಅವಶ್ಯಕತೆ ಇರೋದಿಲ್ಲ. ಈ ವಿಡಿಯೋಗೋಸ್ಕರ ಅಂತ ನಾನು ತಟ್ಟೆನ ತೊಗೊಂಡಿದ್ದೀನಿ. ಸ್ವಲ್ಪ ಒಂದು ಅಂಗೈಯಷ್ಟಾಗ್ಲ ಆಯ್ತಿದ್ದಂಗೆ ಅದನ್ನು ಒಂದು ಕೈಯಲ್ಲಿ ಎತ್ಕೊಂಡು ಮತ್ತೆ ಪ್ಲಾಸ್ಟಿಕ್ ಕವರ್ ಮೇಲೆ ಸ್ವಲ್ಪ ನೀರು ಚುಮ್ಕಿಸ್ಕೊಂಡು ಮತ್ತೆ ಉಲ್ಟಾ ಹಾಕ್ಕೊಂಡು ತೊಟ್ಟೋದ್ರಿಂದ ಎಲ್ಲೂ ಕೂಡ ದಪ್ಪ ಇರೋದಿಲ್ಲ, ತುಂಬಾ ತೆಳುವಾಗಿ ನಮಗೆ ಹಪ್ಪಳ ಯಾವ ರೀತಿ ಇರುತ್ತೆ ಆ ರೇಂಜಿಗೂ ಕೂಡ ನಾವು ರೊಟ್ಟಿನ ಮಾಡ್ಬೋದು. ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಹಿಟ್ಟನ್ನು ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಕಲಸ್ಕೊಬೇಕಾಗುತ್ತೆ. ತೆಳುವಾದರೆ ನಾವಿಷ್ಟು ತೆಳುವಾಗಿ ರೊಟ್ಟಿನ ಮಾಡೋದಕ್ಕೆ ಆಗೋದಿಲ್ಲ. ನೀವಿಲ್ಲಿ ನೋಡ್ತಾ ಇರ್ಬೋದು ನಾನು ಎಷ್ಟು ಸುಲಭವಾಗಿ ನಾನು ರೊಟ್ಟಿನ ತೊಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಇವಾಗ ರೊಟ್ಟಿ ತೊಟ್ಟಾಗಿದೆ. ನಾನು ಇವಾಗ ಎರಡು ಕೈಗೆ ನೀರನ್ನ ಸರುಕೊಂತ ಇದ್ದೀನಿ. ನೀರನ್ನ ಸರುಕೊಂಡು ಬಲಗೈ ಮೇಲೆ ಕವರಿಂದ ತಕ್ಕೊಂಡು ಮತ್ತೆ ಎಡಗೈಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಮತ್ತೆ ಬಲಗೈಗೆ ತೊಗೊತಾ ಇದ್ದೀನಿ. ತೊಗೊಂಡು ಹರಳೆ ಮೇಲೆ ಹಾಕ್ತಾಯಿದ್ದೀನಿ. ನಾನು ಫಸ್ಟ್ ರೊಟ್ಟಿ ಹಂಚು ಚೆನ್ನಾಗಿ ಕಾದ್ಮೇಲೆ ರೊಟ್ಟಿ ಹಾಕಬೇಕಾಗುತ್ತೆ, ಇಲ್ಲ ಅಂತಂದರೆ ರೊಟ್ಟಿ ಬರಲ್ಲ, ಹಂಚಿಗೆಲ್ಲ ಅಂಟ್ಕೊಂಡ್ಬಿಡುತ್ತೆ. ರೊಟ್ಟಿ ಹಾಕಿ ಸ್ವಲ್ಪ ಹೊತ್ತು ಅಂದರೆ ಒಂದು ಒಂದು ನಿಮಿಷಕ್ಕೆಲ್ಲ ಅದು ಬೆಂದಿರುತ್ತೆ, ಒಂದು ಸೈಡ್ ಮಾತ್ರ ಬೆಂದಿರುತ್ತೆ. ಅದಕ್ಕೆ ಸ್ವಲ್ಪ ನೀರನ್ನ ಹಾಕಿ ಕೈಯಲ್ಲಿ ಸರೋಬೇಕಾಗುತ್ತೆ. ನನಗೆ ಕೈಯಲ್ಲಿ ಸರೋದಕ್ಕೆ ಬಿಸಿ ಆಗುತ್ತೆ ಅನ್ನೋ ಅಂಥವ್ರು ಒಂದು ಕಾಟನ್ ಪಂಚೆ ಅಂದರೆ ಬಿಳಿ ಪಂಚೆನ ಒಂದು ಸ್ವಲ್ಪ ಒಂದು ಕರ್ಚೀಫ್ ಅಷ್ಟ್ರಗ್ಲ ಅರ್ದಿಟ್ಕೊಂಡ್ರೆ ಅದಕ್ಕಿಂತ ಚಿಕ್ಕದಾದ್ರೂ ಆಗುತ್ತೆ. ಅದನ್ನು ಹಜ್ಜಿ ಆ ರೊಟ್ಟಿ ಇರುತ್ತಲ್ವ ಅದ್ರ ಮೇಲೆ ನೀರನ್ನ ಸರ್ವಿದ್ರೆ ಸಾಕಾಗುತ್ತೆ, ಕೈ ಸುಡಲ್ಲ ಮತ್ತು ಇನ್ನೂ ಚೆನ್ನಾಗಾಗುತ್ತೆ. ನಾನಿಲ್ಲಿ ಅದು ಸರ್ವಿದ ಮೇಲೆ ಮೊಚ್ಚಾಕಿ ರೌಂಡ್ ಮಾಡಿ ರೌಂಡ್ ಮಾಡಿ ಬೇಯಿಸ್ತಾ ಇದ್ದೀನಿ. ಒಲೇಲಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಒಲೇಲಿ ರೊಟ್ಟಿ ಮಾಡೋದು ತುಂಬಾ ಕಡಿಮೆ, ಗ್ಯಾಸ್ ಮೇಲೆ ಮಾಡ್ಕೊತಾರೆ. ಇವಾಗೆಲ್ಲ ಜಾಸ್ತಿ ಜನ ಇರಲ್ಲ ಅಲ್ಲ, ಎರಡು ಜನ ನಾಲ್ಕು ಜನಕ್ಕೆಲ್ಲ ಇನ್ನೇನು ಒಲೇಲಿ ಮಾಡೋಕ್ಕೆ ಹೋಗ್ತಾರೆ, ಒಲೆನೇ ಇಲ್ವಲ್ಲ, ಹಾಗಾಗಿ ಗ್ಯಾಸ್ ಮೇಲೆ ಮಾಡ್ಕೊತೀವಿ. ನಾನು ರೌಂಡ್ ಮಾಡಿ ರೌಂಡ್ ಮಾಡಿ ಸೈಡೆಲ್ಲ ಬೇಯಿಸ್ಕೊತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿಬಿಟ್ಟು. ಬಿಸಿ ಬಿಸಿ ರೊಟ್ಟಿ ಜೊತೆಗೆ ಗಿಣ್ಣ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವಿಲ್ಲಿ ನೋಡ್ತಾ ಇರ್ಬೋದು ರೊಟ್ಟಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿಬಿಟ್ಟು. ನಾನಿಲ್ಲಿ ನಿಮಗೆ ಪ್ರತಿಯೊಂದು ರೊಟ್ಟಿ ಹಾಕೋದನ್ನು ತೋರಿಸಿಲ್ಲ, ಒಂದು ರೊಟ್ಟಿನ ಹಾಕಿ ನಾನು ತೋರಿಸ್ತಾ ಇದ್ದೀನಿ ಯಾವ ರೀತಿ ಮಾಡೋದು ಅಂತ ಹೇಳಿಬಿಟ್ಟು. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ರೆಸಿಪಿ ಅಥವಾ ವ್ಲಾಗ್ ಜೊತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಧನ್ಯವಾದಗಳು.